ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಿರೋಂಥ ಜಾಗ 7 ಎಕರೆ, ಸಾರಿ, 4 ಎಕರೆ 31 ಕುಂಟೆ ಬಂದಿರೋಂಥ ಜಾಗ ಇದು. 275 ತೆಂಗಿದೆ, ಮಾಗನಿ ಇದೆ, ಅಡಿಕೆ ಇದೆ. ಒಂದು 3000 4000 ಅಡಿಕೆ ಬರುತ್ತೆ. ಎಲ್ಲ ಥರದ ಹಣ್ಣು ಗಿಡಗಳು ಹಾಕವ್ರೆ. ಎಲ್ಲ ತೆಂಗು ನನಗೆ 3ರಿಂದ 4 ವರ್ಷ ಬಂದೈತೆ. 17 ಕುಂಟೆ ಖರಾಬ್ ಬಂದಿದೆ. ಸುತ್ತ ಫೆನ್ಸಿಂಗ್ ಆಗಿದೆ. ನೋಡಿ, ತೆಂಗೆಲ್ಲ ಈ ಥರ ಇದೆ. ನೋಡಿ, ಇಲ್ಲಿ ಮೇಲ್ಗಡೆ ದೊಡ್ಡ ಲೈನ್ ಹೋಗ್ಬಿಟ್ಟೈತೆ. ಒಂದು 10ರಿಂದ 10 ಕುಂಟೆ, ಒಂದು 17 ಕುಂಟೆ ದೊಡ್ಡ ಲೈನ್ ಹೋಗ್ಬಿಟ್ಟೈತೆ ಕ್ರಾಸಾಗಿ. ಅದು ಬಿಟ್ರೆ ಏನು ಸಮಸ್ಯೆ ಇಲ್ಲ ಇದು. ನೋಡಿ, ಈ ಥರ ಕೆಂಪು ಮಣ್ಣು, 2 ಬೋರ್ ಇದೆ, ಎಲ್ಲ ಫುಲ್ ನೀರು. ಇದು ದೊಡ್ಡ ಲೈನ್ ಮೇಲೂ ಕಾಣಿಸ್ತಿದಿಲ್ಲ ಅದು. ಅಷ್ಟರಲ್ಲಿ ಯಾವುದೇ ರೀತಿ ಗಿಡ ಹಾಕಿಲ್ಲ ಇವರು, ಖಾಲಿ ಉಟ್ಕೊಂಡವ್ರೆ. ಅಡಿಕೆ ಹಾಕವ್ರೆ, ಎಲ್ಲ ಅಡಿಕೆ ನೋಡಿ ಈ ಥರ ಇದೆ. ಒಂದು 6 ತಿಂಗಳು, ಒಂದು ವರ್ಷ ಹತ್ರ ಆಗೈತೆ ಅಡಿಕೆಗೆ. ತೆಂಗೆಲ್ಲ ಮಾತ್ರ 3 ವರ್ಷದ ಮೇಲೆ ಆಗೈತೆ. ಒಳ್ಳೆ ಗೊಂಬ ಐತೆ, ಸೂಪರ್ ಆಗೈತೆ ಜಾಗ ಮಾತ್ರ. 4 ಎಕರೆ 31 ಕುಂಟೆ, ಸೂಪರ್ ಆಗೈತೆ ಜಾಗ ನೋಡಿ. ಅಡಿಕೆ ನೋಡಿ ಹೆಂಗೈತೆ. ಇದು ಬೆಂಗಳೂರಿಂದ 85 ಕಿಲೋಮೀಟ್ರ್ ಆಗುತ್ತೆ, ಹಲಗೂರಿಂದ 4 ಕಿಲೋಮೀಟ್ರ್ ಆಗುತ್ತೆ. ಎಕ್ಸ್ಪ್ರೆಸ್ 209ಇಂದ 7ರಿಂದ 7.5 ಕಿಲೋಮೀಟ್ರ್ ಆಗುತ್ತೆ. ಜಾಗ ಮಾತ್ರ ಮಸ್ತಾಗೈತೆ ನೋಡಿ, ಸೂಪರ್ ಜಾಗ. ಅಡಿಕೆ, ತೆಂಗು, ಫೆನ್ಸಿಂಗು, ಒಳ್ಳೆ ತೋಟ, ಸೂಪರ್ ಆಗೈತೆ. ಒಳ್ಳೆ ಕೆಂಪು ಮಣ್ಣು. ಆಮೇಲೆ ನೀರೆಲ್ಲ ಇಲ್ಲಿ 100 ಅಡಿ ಒಳಗಡೆ ನೀರು ಬರುತ್ತೆ ಇಲ್ಲಿ. ಜಾಗ ಮಾತ್ರ ಸೂಪರ್ ಆಗಿರೋಂಥ ಜಾಗ. ಇನ್ನೆರಡು ವರ್ಷ ಹೋದರೆ ಎಲ್ಲ ಫಲ ಬರೋಂಥ ಮರಗಳು, ಸೂಪರ್ ಆಗಿರೋಂಥ ಜಾಗ. ಹೆಚ್ಚಿನ ಮಾಹಿತಿಗಾಗಿ Mohitha real estate ಸಂಪರ್ಕಿಸಿ 9742098098. ಸೂಪರ್ ಆಗೈತೆ. ತೋಟ ತೋಟ ಅನ್ನೋರಿಗೆ ತೋಟ, ಒಳ್ಳೆ ತೋಟ, ಚೆನ್ನಾಗಿರುವಂಥ ಜಾಗ. ಜಾಗ ಸೂಪರ್ ಆಗೈತೆ.